ಅಂದರೆ ಅಧಿಕಾರದ ಶಕ್ತಿ ಕೇಂದ್ರಗಳು ಅಂತ ಯಾವ್ದ್ಯಾವ್ದನ್ನು ಕರೀತಾರೋ ಅಂಥ ಶಕ್ತಿ ಕೇಂದ್ರಗಳಲ್ಲಿ ಡಾಮಿನೆಂಟ್ ಆಗಿರೋದನ್ನು ಅಥವಾ ಪ್ರಬಲವಾಗಿರೋದನ್ನು ಅಥವಾ ಆಕ್ಯುಪೈ ಮಾಡ್ಕೊಳ್ಳುವಂಥ ಒಂದು ಕಂಡೀಷನ್ನ ರೂಲಿಂಗ್ ಕ್ಲಾಸ್ ಅಂತ ವ್ಯಾಖ್ಯಾನ ಮಾಡ್ಬೋದು. ನಾವು ಮೊದಲು ಬರೀ ರಾಜಕೀಯ ಅಧಿಕಾರವನ್ನೇ ಹಿಡಿಯೋದೇ ರೂಲಿಂಗ್ ಕ್ಲಾಸ್ ಅಂತ ನಾವು ಅರ್ಥ ಮಾಡ್ಕೊಂಡಿದ್ವಿ. ಬಟ್ ಈಗ ನಮ್ಮ ಸಂವಿಧಾನದ ಭಾಷೆಯಲ್ಲೇ ಮಾತಾಡೋದಾದರೆ ಶಾಸಕಾಂಗ ಇದೆ, ಕಾರ್ಯಾಂಗ ಇದೆ, ನ್ಯಾಯಾಂಗ ಇದೆ, ಅವು ಮೂರು ಇದ್ದಾವೆ ಮತ್ತು ಮಾಧ್ಯಮ, ಅದರ ಜೊತೆಗೆ ಈಗ ಹೊಸದಾಗಿ ಉದ್ಯಮ ಅನ್ನೋದು ಕೂಡ ಸೇರಿಕೊಂಡಿದೆ. ಸೊ ಈ ರೀತಿ ಐದು ಶಕ್ತಿ ಕೇಂದ್ರಗಳಲ್ಲಿ ಈ ಶೋಷಿತ ವರ್ಗ ಅಥವಾ ಹಿಂದುಳಿದ ವರ್ಗ ತಾನು ಒಂದು ತನ್ನ ಪ್ರಾತಿನಿಧ್ಯನ ಪಡ್ಕೊಂಡದ್ದೇ ಆದರೆ, ತನ್ನ ಸಂಖ್ಯೆಗೆ ಅನುಗುಣವಾಗಿ ಅದು ತನ್ನ ಒಂದು ಪಾಲನೆ ಪಡ್ಕೊಂಡದ್ದಾದರೆ ಅದು ರೂಲಿಂಗ್ ಕ್ಲಾಸ್ ಅನ್ನೋದು ಒಂದು ಅರ್ಥ, ನಿಜವಾದಂಥ ಅರ್ಥ. ಇವತ್ತು ಭಾರತೀಯ ವಿದ್ಯಾರ್ಥಿ ಸಂಘ BVSನ 25ನೇ ರಜತ ಮಹೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಕಾರ್ಯಕ್ರಮದಿಂದ ದೂರ ದೂರದಿಂದ ಬರೋದಕ್ಕೆ ಸ್ವಲ್ಪ ತಡ ಆಯಿತು, ಅದರಿಂದ ಸ್ವಲ್ಪ ಪ್ರಾರಂಭ ಆಗೋದು ತಡ ಆಯ್ತು ಅಷ್ಟೇ. ಇನ್ನುಳಿದಂಗೆ ಯಶಸ್ವಿಯಾಗಿ ನಡೆದಿದೆ. ಇಲ್ಲಿ ಸನ್ಮಾನ ಮಾಡುವಾಗ ಕೆಲವ್ರನ್ನ ಕರೆದಿರ್ಬೋದು, ಕೆಲವ್ರನ್ನ ಕರೀದೇ ಇರ್ಬೋದು. ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರ್ದು ಅಂತ ನಾನಂತೂ ಬಯಸ್ತೆ ಅಂತ ನಿಮಗೆ ಮೊದಲೇ ರಿಕ್ವೆಸ್ಟ್ ಮಾಡ್ಕೋತೀನಿ. ಸಂಘಟಕರಿಗೆ ನಾವು ಆ್ಯಕ್ಚುಲಿ ಒಂದು ಲಿಸ್ಟ್ ಮಾಡಿದ್ವಿ. ಒಂದು ಲಿಸ್ಟ್ ಅಂದರೆ ಪ್ರತಿ ಜಿಲ್ಲೆಯಿಂದ ಮೊದಲ ತಲೆಮಾರಿನವ್ರಿಗೆ ಸನ್ಮಾನ ಮಾಡಬೇಕು ಅಂತ ಲಿಸ್ಟ್ ಮಾಡಿದ್ವಿ. ಮೊದಲನೇ ತಲೆಮಾರು ಅಂದರೆ 2000ನೇ ಇಸ್ವಿಯಿಂದ BVS ಅಲ್ಲಿ ಇರುವಂತಹ ಸೀನಿಯರ್ ಎಂಪ್ಲಾಯೀಸ್, ವಿಶೇಷವಾಗಿ ಸೀನಿಯರ್ ಎಂಪ್ಲಾಯೀಸ್ ಮತ್ತು ಹೋರಾಟಗಾರರಿಗೆ ಅಂತ ಲಿಸ್ಟ್ ಮಾಡಿದ್ವಿ. ಆದರೆ ಅದರಲ್ಲಿ ಸುಮಾರು ಜನರು ಬಂದಿಲ್ಲ. ಎಲ್ಲ ಕೆಲವರೆಲ್ಲ 60-70 ದಾಟ್ಬಿಟ್ಟಿದ್ದಾರೆ ಸುಮಾರು ಜನ ಅದರಲ್ಲಿ. ಹಂಗಾಗಿ ಅವ್ರಿಗೆ ಇಷ್ಟೊತ್ತವರೆಗೆ ಕೂರಕ್ಕೂ ಸುಮಾರು ಜನರಿಗೆ ಆಗಿಲ್ಲ. ಹಂಗಾಗಿ ಬಂದಿಲ್ಲದೆ ಇರೋದ್ರಿಂದ ಇಲ್ಲಿ ನಮ್ಮ ಎಲ್ಲ ಸಂಘಟಕರು ಸ್ವಂತ ವಿವೇಚನೆ ಆಧಾರದ ಮೇಲೆ ಯಾರ್ಯಾರು ಕಣ್ಣು ಕಾಣಿಸ್ತಾರೆ ಅಂಥವನ್ನ ಕರೆದಿದ್ದಾರೆ. ಇನ್ನು ಕೆಲವನ್ನ ಕರೆಯೋಕ್ಕಾಗಿಲ್ಲ. ನೀವು ಯಾರು ಕರೆಯೋಕ್ಕಾಗಿಲ್ಲ ಅವರು ದಯವಿಟ್ಟು ಏನೂ ತಪ್ಪು ತಿಳ್ಕೊಬಾರ್ದು ಅಂತ ನಿಮಗೆ ನಾನು ಕೈ ಮುಗಿದು ಮನಪೂರ್ವಕ ಕೇಳ್ಕೊತೀನಿ. ಯಾಕೆಂದರೆ ನಮ್ದೇನು ಇವತ್ತೇ ಮುಗಿಯೋದಿಲ್ಲ ಕಾರ್ಯಕ್ರಮಗಳು, ಇನ್ನೂ ಮಾಡಬೇಕಾದಂಥ ಕೆಲಸ ಸಾಕಷ್ಟಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸನ್ಮಾನಕ್ಕೆ ಆಸೆ ಪಡದೆ, ಅಪಮಾನಕ್ಕೆ ಅಂಜದೆ, ಬಿಸಿಲು ಮಳೆ ಬಿರುಗಾಳಿಗೆ ಜಗ್ಗದೆ ಮುನ್ನಡೆದು ಗುರಿ ಸಾಧಿಸುವವರೇ ಧನ್ಯರು ಅನ್ನುವಂಥ ಒಂದು ನೀವು ಭವ್ಯವಾದ ಹೇಳಿಕೆನ ಕೇಳಿರ್ತೀರಾ. ಆ ತತ್ವದಲ್ಲಿ ನಂಬಿಕೆ ಇರೋ ನಾವೆಲ್ಲರೂ ಕೂಡ ಏನಾದರೂ ಬೈ ಚಾನ್ಸ್ ಆ ಥರ ಮಿಸ್ಟೇಕ್ ಆದರೆ ದಯವಿಟ್ಟು ಅದನ್ನ ಹೊಟ್ಟೆಗೆ ಹಾಕೊಳ್ಳಿ ಅಂತ ನಾನು ಕೇಳಿಕೊಂಡು ಒಂದೇ ಒಂದು ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹರಿರಾಮ್ ಅವರು ಆ್ಯಕ್ಚುಲಿ ಮಾತಾಡಿದ್ದಾರೆ, ನಾನು ಏನು ಮಾತಾಡಬೇಕು ಅಂತ ಅವರು ಹರಿರಾಮ್ ಅವರು ಮಾತಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರೂಲಿಂಗ್ ಕ್ಲಾಸ್ ಅನ್ನೋ ಶಬ್ದವನ್ನು ನಾವು 20 ವರ್ಷಗಳವರೆಗೆ ಅರ್ಥ ಮಾಡ್ಕೊಂಡಿದ್ದ ರೀತಿಗೂ ಈಗ ನಾವು ಅದನ್ನು ವ್ಯಾಖ್ಯಾನಿಸೋ ರೀತಿಗೂ ವ್ಯತ್ಯಾಸವನ್ನು ನೀವು ಹರಿರಾಮ್ ಅವರ ಮಾತಿನಲ್ಲಿ ಕೇಳಿದ್ದೀರಾ. ರೂಲಿಂಗ್ ಕ್ಲಾಸ್ ಅಂದಾಗ ಅದಕ್ಕೆ ಡಿಕ್ಷನರಿನಲ್ಲಿ ಬೇರೆ ಬೇರೆ ಅರ್ಥಗಳಿದ್ದಾವೆ, ತುಂಬ ವಿಶಾಲವಾದಂಥ ಅರ್ಥ ಇದೆ ರೂಲಿಂಗ್ ಕ್ಲಾಸ್ ಅಂತ. ಅಂದರೆ ಯಾರೇ ಆದರೂ ಕೂಡ ಅಧಿಕಾರದ ಶಕ್ತಿ ಕೇಂದ್ರಗಳಲ್ಲಿ, ಅಂದರೆ ಅಧಿಕಾರದ ಶಕ್ತಿ ಕೇಂದ್ರಗಳು ಅಂತ ಯಾವ್ದ್ಯಾವ್ದನ್ನ ಕರೀತಾರೋ ಅಂಥ ಶಕ್ತಿ ಕೇಂದ್ರಗಳಲ್ಲಿ ಡಾಮಿನೆಂಟ್ ಆಗಿರೋದನ್ನ ಅಥವಾ ಪ್ರಬಲವಾಗಿರೋದನ್ನ ಅಥವಾ ಆಕ್ಯುಪೈ ಮಾಡ್ಕೊಳ್ಳುವಂಥ ಒಂದು ಕಂಡೀಷನ್ನ ರೂಲಿಂಗ್ ಕ್ಲಾಸ್ ಅಂತ ವ್ಯಾಖ್ಯಾನ ಮಾಡ್ಬೋದು. ನಾವು ಮೊದಲು ಬರೀ ರಾಜಕೀಯ ಅಧಿಕಾರವನ್ನೇ ಹಿಡಿಯೋದೇ ರೂಲಿಂಗ್ ಕ್ಲಾಸ್ ಅಂತ ನಾವು ಅರ್ಥ ಮಾಡ್ಕೊಂಡಿದ್ವಿ. ಬಟ್ ಈಗ ನಮ್ಮ ಸಂವಿಧಾನದ ಭಾಷೆಯಲ್ಲೇ ಮಾತಾಡೋದಾದರೆ ಶಾಸಕಾಂಗ ಇದೆ, ಕಾರ್ಯಾಂಗ ಇದೆ, ನ್ಯಾಯಾಂಗ ಇದೆ, ಅವು ಮೂರು ಇದ್ದಾವೆ ಮತ್ತು ಮಾಧ್ಯಮ, ಅದರ ಜೊತೆಗೆ ಈಗ ಹೊಸದಾಗಿ ಉದ್ಯಮ ಅನ್ನೋದು ಕೂಡ ಸೇರಿಕೊಂಡಿದೆ. ಸೊ ಈ ರೀತಿ ಐದು ಶಕ್ತಿ ಕೇಂದ್ರಗಳಲ್ಲಿ ಈ ಶೋಷಿತ ವರ್ಗ ಅಥವಾ ಹಿಂದುಳಿದ ವರ್ಗ ತಾನು ಒಂದು ತನ್ನ ಪ್ರಾತಿನಿಧ್ಯನ ಪಡ್ಕೊಂಡದ್ದೇ ಆದರೆ, ತನ್ನ ಸಂಖ್ಯೆಗೆ ಅನುಗುಣವಾಗಿ ಅದು ತನ್ನ ಒಂದು ಪಾಲನೆ ಪಡ್ಕೊಂಡದ್ದಾದರೆ ಅದು ರೂಲಿಂಗ್ ಕ್ಲಾಸ್ ಅನ್ನೋದು ಒಂದು ಅರ್ಥ, ನಿಜವಾದಂಥ ಅರ್ಥ. ಈ ನಿಟ್ಟಿನಲ್ಲಿ BVS ಇನ್ನು ಇವಾಗಿಂದ ಇನ್ನು 25 ವರ್ಷಗಳ ಈ ಒಂದು ಜರ್ನಿಯಿಂದ ಈ ಒಂದು ಯಾರ್ಯಾರು ಭಾರತದಲ್ಲಿ ಹಿಂದುಳಿದ ಜಾತಿಗಳು, ದಲಿತರು, ಧಾರ್ಮಿಕ ಅಲ್ಪಸಂಖ್ಯಾತರು ಅಥವಾ ಬಡವರು ಅಂತ ಏನು ಅನ್ನಿಸ್ಕೋತಾರೆ ಅಥವಾ ಗ್ರಾಮೀಣ ಭಾಗದ ಜನ ಅಂತ ಅನ್ನಿಸ್ಕೋತಾರೆ, ಇಂಥ ಎಲ್ಲ ವಿದ್ಯಾರ್ಥಿಗಳನ್ನು. ಸೊ ನಿಮಗೆ ಆಶ್ಚರ್ಯ ಆಗ್ಬೋದು, ಕೆಲವರು ತಪ್ಪು ತಿಳ್ಕೊಬೋದು, ಅದಕ್ಕೆ ಬಿಡಿಸೇ ಹೇಳಕ್ಕೆ ಇಷ್ಟಪಡ್ತೀನಿ. ಡಾಕ್ಟರು ಸಾಮಾನ್ಯವಾಗಿ ಯಾವ ಆರ್ಗನ್ ಕೆಟ್ಟಿರ್ತದೆ ಅದನ್ನಷ್ಟೇ ಫೋಕಸ್ ಮಾಡ್ತಾರೆ ಡಾಕ್ಟರ್ಗಳು. ಚೆನ್ನಾಗಿರೋ ಆರ್ಗನ್ಗಳ ಬಗ್ಗೆ ಅವರು ಗಮನ ಕೊಡಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ. ಹಾಗೆ ಭಾರತೀಯ ವಿದ್ಯಾರ್ಥಿ ಸಂಘ ಕೂಡ ಯಾರು ಭಾರತ ದೇಶದಲ್ಲಿ ಆ ಥರ ಹಿಂದುಳಿದಿದ್ದಾರೆ, ಅವಕಾಶ ವಂಚಿತರಿದ್ದಾರೆ ಅಂಥವ್ರಿಗೆ ಗಮನ ಕೊಡ್ತಕ್ಕಂಥದ್ದು ಅದೇ ದೇಶ ಪ್ರೇಮ, ಅದೇ ದೇಶಭಕ್ತಿ ಅಂತೇಳಿ ಪ್ರತಿಪಾದಿಸುತ್ತೆ BVS. ಹಾಗಾಗಿ ಇಂಥ ಒಂದು ಶಕ್ತಿ ಕೇಂದ್ರಗಳಿಗೆ, ವಿಶೇಷವಾಗಿ ನ್ಯಾಯಾಂಗಕ್ಕೆ ಮತ್ತು ಕಾರ್ಯಾಂಗಕ್ಕೆ ಮತ್ತು ಉದ್ಯಮ ಮತ್ತು ಮಾಧ್ಯಮ ರಂಗಕ್ಕೆ ಇನ್ನು 20 ವರ್ಷಗಳ ಕಾಲ ನಿರಂತರವಾಗಿ ನಾವು ಫೋಕಸ್ ಮಾಡೋಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಅದು ತುಂಬ ಅವಶ್ಯಕ ಅಂತ ನಮಗೆ ಅನಿಸಿದೆ. ಯಾಕೆ ಅಂತಂದರೆ ನಮ್ಮಲ್ಲಿ ಎಷ್ಟೋ ಜನ ಪೊಲಿಟಿಷಿಯನ್ಸ್ಗೆ ತುಂಬ ಕಾಳಜಿ ಇರ್ತದೆ ಏನಾದರೂ ಮಾಡಬೇಕು ಅಂತ. ಆದರೆ ಅವರು ಏನಾದರೂ ಮಾಡಬೇಕು ಅಂದಾಗ ಅದಕ್ಕೆ ಸಪೋರ್ಟಿವ್ ಆಗಿ ಕಾರ್ಯಾಂಗ ಇರಲ್ಲ, ಅದಕ್ಕೆ ಸಪೋರ್ಟಿವ್ ಆಗಿ ನ್ಯಾಯಾಂಗ ಇರಲ್ಲ, ಅದಕ್ಕೆ ಸಪೋರ್ಟಿವ್ ಆಗಿ ಮಾಧ್ಯಮಗಳು ಕೂಡ ಇರಲ್ಲ. ಹಂಗಾಗಿ ಅವ್ರಿಗೆ ಎಷ್ಟೇ ಮಾಡಬೇಕು, ಏನೇ ಒಳ್ಳೇದು ಮಾಡಬೇಕು ಅಂದ್ರೂ ಎಷ್ಟೋ ಜನರಿಗೆ ಆಗಲ್ಲ ಅಂಥ ಪರಿಸ್ಥಿತಿ ಇವತ್ತು ಇದೆ. ತುಂಬ ಜನ ಪೊಲಿಟಿಷಿಯನ್ಸು ಆ ಥರ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಅಷ್ಟು ಕ್ಷೇತ್ರಗಳಲ್ಲಿ ನಾವು ಫೋಕಸ್ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಈ ನ್ಯಾಯಾಂಗದಲ್ಲಿ ವಿಶೇಷವಾಗಿ ನಾವು ನ್ಯಾಯಾಂಗದಲ್ಲಿ ಇನ್ನೂ ಒಂದು 10 ಇಯರ್ಸಲ್ಲಿ 100 ಜನ ವಿಶೇಷವಾಗಿ ನ್ಯಾಷನಲ್ ಲಾ ಸ್ಕೂಲಲ್ಲಿ ಓದುವಂತಹ ಒಂದು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಲೇಬೇಕು ಅಂತ ನಾವು ಸವಾಲು ಹಾಕೊಂಡಿಪ್ಪ, ಒಂದು ರೀತಿ ತೀರ್ಮಾನ ಮಾಡ್ಕೊಂಡಿದ್ದೀವಿ, ಮಾಡಲೇಬೇಕು ಆ ಥರ ಅಂತ. ನಾವು ಸುಮ್ಮನೆ ಸುಪ್ರೀಂ ಕೋರ್ಟಲ್ಲಿ, ಹೈಕೋರ್ಟ್ಗಳಲ್ಲಿ ಈ ಶೋಷಿತ ವರ್ಗದವ್ರು ಇಲ್ಲ ಅಂತ ಕಂಪ್ಲೇಂಟ್ ಹೇಳಿದ್ರೆ ಏನು ಪ್ರಯೋಜನ ಆಗಲ್ಲ. ಅದಕ್ಕೆ ಏನಾದರೂ ಮಾಡಬೇಕಲ್ಲ, ಅದಕ್ಕೆ ಅಟ್ಟಿ ಕಾರ್ಯನ ಜಾರಿಗೆ ತರಬೇಕಲ್ಲ. ಅದಕ್ಕೆ ನ್ಯಾಷನಲ್ ಲಾ ಸ್ಕೂಲ್ ಅಂತ ಜಾಗಗಳಿಗೆ ನಮ್ಮ ಈಗ ನೀವು ಮಾತಾಡಿದ್ರಲ್ಲ, ನಮ್ಮ ನೇತ್ರಪಾಲ್ ಸರ್ ಅವರು ತುಂಬ ಜೀನಿಯಸ್ ಅವರು, IITN ಅವರು ಭಾಳ ತುಂಬ ಪ್ರತಿಭಾವಂತರು. ಅಂತಹವ್ರನ್ನ ನೂರಾರು ಜನರನ್ನ ನಾವು ತಯಾರು ಮಾಡಬೇಕು ಅಂತೇಳಿ ಆ ಥರದ ಒಂದು ಪ್ರೋಸೆಸ್ನ, ಆ ಥರದ ಒಂದು ಕೆಲಸವನ್ನು ಕೈಗೆತ್ಕೊಂಡಿದ್ದೀವಿ.
ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಯಾವುದೇ ರಾಜಕೀಯ ಪಕ್ಷದವರು ನಮ್ಮ ಬಗ್ಗೆ ಯಾವುದೇ ಪೂರ್ವಾಗ್ರಹ ಇಟ್ಕೊಳ್ಳೋದು ಬೇಡ, ಭಯ ಪಟ್ಕೊಳ್ಳೋದು ಬೇಡ, ಸಂತೋಷನ ಪಟ್ಕೊಳ್ಳೋದು ಬೇಡ. ಯಾಕೆಂದ್ರೆ ನಮ್ಮ ಒಂದು ಆದ್ಯತೆ ಇನ್ನು ಮುಂದಕ್ಕೆ ಇದೇ ಇರ್ತದೆ. ಇದ್ರ ಜೊತೆಗೆ ಇಂಥ ಒಂದು ಅಚೀವ್ಮೆಂಟ್ ಮಾಡಬೇಕಾದ್ರೆ ಶೋಷಿತ ಸಮಾಜಕ್ಕೆ ತುಂಬ ಇಂಪಾರ್ಟೆಂಟಾಗಿ ಪಾಸಿಟಿವ್ ಆದಂಥ ಒಂದು ಮೈಂಡ್ಸೆಟ್ ಬೇಕಾಗುತ್ತೆ. ಪಾಸಿಟಿವ್ ಆದಂಥ ಒಂದು ಮೈಂಡ್ಸೆಟ್ ನಿಮಗೆ ಎಷ್ಟು ಜನರಿಗೆ ಗೊತ್ತಿದೆಯೋ ಅಥವಾ ಎಷ್ಟು ಜನರು ಫೀಲ್ ಮಾಡಿದರೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಯಾವುದೇ ದೇಶದ ಹಿಂದುಳಿದ ವರ್ಗಕ್ಕೆ ಒಂದು ನೆಗೆಟಿವ್ ಮೈಂಡ್ಸೆಟ್ ಇರ್ತದೆ. ಒಂದು ನೆಗೆಟಿವ್ ಮೈಂಡ್ಸೆಟ್ ಯಾರ ಬಗ್ಗೆ ಆದರೂ ಮಾತಾಡುವಾಗ ಅವರು ಬಿಡು ಕೆಟ್ಟವರು ಅಂತ ಸುಮ್ಮನೆ ಮೊದಲೇ ಹೇಳ್ಬಿಡ್ತಾರೆ. ನಾವು ನಮ್ಮ ಜನ ಹಂಗೆ ಹೇಳ್ಬಿಡ್ತಾರೆ. ಇನ್ಫೋಸಿಸ್ ನಾರಾಯಣಮೂರ್ತಿ ಅಂದರೆ ಅವರು ಈಗ ಅವ್ರಿಗೇನು ಅಂತ ಅವ್ರ ಬಗ್ಗೆ ಲೇವಡಿಯಾಗಿ ಮಾತಾಡೋದು. ಯಾರೋ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಅಂದರೆ ಅವ್ರ ಬಗ್ಗೆ ಲೇವಡಿಯಾಗಿ ಮಾತಾಡೋದು. ಅಥವಾ ಇನ್ಯಾರೋ ಒಬ್ಬ ಹಿಂಗೆ ಹೇಳಿದ್ರೆ ಈ ಥರದ ಫಸ್ಟ್ ನೆಗೆಟಿವ್ ಆಗಿ ಕಾಮೆಂಟ್ ಮಾಡುವಂತಹ ಕೆಲಸದಲ್ಲಿ ಈ ಹಿಂದುಳಿದ ವರ್ಗ ನಿರತವಾಗಿರುತ್ತೆ. ನೀವು ಬೇಕಾದ್ರೆ ನೋಡ್ಬೋದು, ಎಲ್ಲಿಂದ ಎಲ್ಲಿಗಾದ್ರೂ ನೋಡ್ಬೋದು. ಆಮೇಲೆ ಇನ್ನು ವಿಚಿತ್ರ ಏನಂದ್ರೆ, ಯಾರಾದರೂ ಒಂದು ಹಳ್ಳಿಗಳಲ್ಲಿ ಹೆಂಗಿರ್ತಾರೆ, ಬ್ಯಾಕ್ವರ್ಡ್ ಕ್ಲಾಸ್ ಅವ್ರು ಯಾವ ಥರ ಇರ್ತಾರೆ ಅಂದರೆ, ಯಾರಾದರೂ ಒಂದು ಹುಡುಗಿನ ನೋಡ್ಕೊಂಡು ಹೋಗಿರ್ತಾರೆ ಮದುವೆಗೆ ಅಂತ ಅಂದ್ಕೊಳ್ಳಿ, ಒಂದು ಹೆಣ್ಣು ನೋಡ್ಕೊಂಡು ಹೋಗಿರ್ತಾರೆ ಒಂದು ಊರಲ್ಲಿ. ಅವರು ವಿಚಾರಿಸ್ತಾರೆ, ನಿಮ್ಮೂರಲ್ಲಿ ಇಂಥ ಒಂದು ಹೆಣ್ಣು ನೋಡಿದ್ವಿ, ಹೆಂಗೆ ಅವಳು ಮದುವೆ ಆಗ್ಬೋದಾ ಅಂತ ಕೇಳಿದ್ರೆ, ನೀವು ಬ್ಯಾಕ್ವರ್ಡ್ ಕ್ಲಾಸ್ ಸಮಾಜಗಳಲ್ಲಿ ಯಾವ ಥರ ಹೇಳ್ಕೊಡ್ತೀವಿ ಹೇಳಿ ನೋಡೋಣ. ಆಗ್ಬೋದು, ಒಳ್ಳೇದಾಗ್ಲಿ ಅಂತ ಹೇಳ್ತೀವ? ಸಾಮಾನ್ಯ ಹೇಳ್ತೀವ? ಹಂಗೆ ಹೇಳಲ್ಲ. ಸೊ ಹಿಂದುಳಿದ ಸಮಾಜದ ಲಕ್ಷಣ ಅದು, ಅಂದ್ರೆ ನೆಗೆಟಿವ್ ಆಗಿ ಹೇಳೋದು. ಇದು ದೊಡ್ಡ ರೋಗ. ಇದು ಬ್ಯಾಕ್ವರ್ಡ್ ಕ್ಲಾಸ್ಗಳಿಗೆ, ದಲಿತರಿಗೆ ಹಿಡಿದಿರುವಂಥ ದೊಡ್ಡ ರೋಗ, ನಕಾರಾತ್ಮಕವಾದಂಥ ಮಾತಾಡೋದು, ನಕಾರಾತ್ಮಕವಾಗಿ ನೋಡೋದು. ನೀವು ಬೇರೆಯವರಲ್ಲಿ ನಕಾರಾತ್ಮಕವಾದ ನೋಡೋರು, ಬೇರೆಯವರಲ್ಲಿ ನಕಾರಾತ್ಮಕದ ಹುಡುಕೋರು, ನಮ್ಮೊಳಗಡೆ ನಾವು ಸಕಾರಾತ್ಮಕ ಹುಡುಕಕ್ಕಾಗುತ್ತಾ ಹೇಳಿ ನೋಡೋಣ. ಸಾಧ್ಯ ಇದೆಯಾ? ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋಣ. ನಮಗೆ ಬೇರೆಯವರಲ್ಲಿ ಕೆಟ್ಟದ್ದು ಕಾಣುತ್ತೆ, ಬೇರೆಯವರಲ್ಲಿ ಬರೀ ಕೆಟ್ಟದೇ ಮಾತಾಡ್ತೀವಿ ಬೇರೆಯವ್ರ ಬಗ್ಗೆ ಅಂದ್ರೆ, ನಮ್ಮ ಬಗ್ಗೆ ನಾವು ಒಳ್ಳೇದು ಮಾತಾಡ್ಕೊಳ್ಳೋಕೆ, ಒಳ್ಳೇದು ಗುರುತಿಸೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ ಅದು. ಹಂಗಾಗಿ ಈ ಒಂದು ಹಿಂದುಳಿದ ಸಮಾಜ ತುಂಬ ಹಿಂದೆ ಬಿದ್ದಿದೆ, ಅದು ತುಂಬ ಹಿಂದೆ ಕೂತಿದೆ. ಇದೊಂದು ದೊಡ್ಡ ರೋಗ ಬಡ್ದಿದೆ ಇದು. ನಿಮಗೆ ದೇವನೂರು ಮಹಾದೇವ ಸರ್ ಅವರ ಲ್ಯಾಂಗ್ವೇಜಲ್ಲಿ ಹೇಳೋದಾದ್ರೆ, ಆ ದುಪ್ಟಿ ಕಮಿಷನರ್ ಅಂತ ಒಂದು ಪಾತ್ರ ಬರುತ್ತೆ ಒಡಲಾಳದಲ್ಲಿ, ಹಂಗೆ ಆ ಥರದೊಂದು ರೋಗ ಬಡ್ದಿದೆ. ನೆಗೆಟಿವ್ ಅಂತಕ್ಕಂಥ ನಕಾರಾತ್ಮಕವಾದಂಥ ಐಡಿಯಾ ಅನ್ನೋ ರೋಗ ಬಡ್ದಿದೆ. ನಾವು ಸುಮ್ಮನೆ ಬಾಯಿನಲ್ಲಿ ಬುದ್ಧ ಬುದ್ಧ ಅಂತ ಹೇಳ್ತೀವಿ, ಆದರೆ ವಾಸ್ತವವಾಗಿ ನಾವೆಲ್ಲರೂ ಕೂಡ ಮೆಜಾರಿಟಿ ಜನರು, ಹಿಂದುಳಿದ ವರ್ಗದ ಜನರು ನಕಾರಾತ್ಮಕವಾದಂಥ ಮಾತುಗಳನ್ನೇ ಆಡ್ತೀವಿ, ನಕಾರಾತ್ಮಕವಾಗಿಯೇ ಥಿಂಕ್ ಮಾಡ್ತೀವಿ. ಸೊ ಇದನ್ನ ಸರಿಪಡಿಸ್ಬೇಕು ಅಂದ್ರೆ ಒಂದು ಟ್ರೀಟ್ಮೆಂಟ್ ಬೇಕೇ ಬೇಕು, ಬೇಕೇ ಬೇಕು. ನೀವು ಎಷ್ಟು ಜನರು ಬಾಬಾ ಸಾಹೇಬ್ರ ಅನಿಲೇಷನ್ ಆಫ್ ಕಾಸ್ಟ್ ಪುಸ್ತಕ ಓದಿದ್ರೋ ಗೊತ್ತಿಲ್ಲ, ಅದರಲ್ಲಿ ಖುದ್ದು ಬಾಬಾ ಸಾಹೇಬ್ರು ಹೇಳಿದ್ದಾರೆ, ನೀವು ಯಾವುದೇ ಒಂದು ರಾಜಕೀಯ ಚಳವಳಿ ಸಕ್ಸಸ್ ಆಗಬೇಕಾದ್ರೆ ಅದಕ್ಕೆ ಮೊದಲೇ ಒಂದು ನೈತಿಕವಾದಂಥ ಒಂದು ರಿಲಿಜಿಯಸ್ ಆದಂಥ ಮೂಮೆಂಟ್ ನಡೀಲೇಬೇಕು, ನಡೆದಿರಲೇಬೇಕು ಅಂತ 10 ಎಕ್ಸಾಂಪಲ್ ಕೊಟ್ಟು ಹೇಳಿದ್ದಾರೆ ಅವರು. ನೀವು ಓದಿ, ನನಗೆ ಟೈಮ್ ಇಲ್ಲ ಅದನ್ನೆಲ್ಲ ಹೇಳೋದಕ್ಕೆ, ಇದ್ರ ಕೋಟ್ ಮಾಡಿ ಹೇಳ್ತಿದ್ದೆ ನಾನು.
ನೀವು ಇವನ್ ಮೌರ್ಯ ಸಾಮ್ರಾಜ್ಯದ ಬಗ್ಗೆನೇ ಎಕ್ಸಾಂಪಲ್ ಕೊಟ್ಟು ಹೇಳ್ತಾರೆ. ಮೌರ್ಯ ಸಾಮ್ರಾಜ್ಯದಂಥ ಸಾಮ್ರಾಜ್ಯ ರೂಪುಗೊಳ್ಳೋದಕ್ಕೆ ಅದಕ್ಕೆ ಮೊದಲೇ ಮಹಾವೀರ ಮತ್ತು ಗೌತಮ ಬುದ್ಧರು ಸೃಷ್ಟಿ ಮಾಡಿದಂತಹ ಒಂದು ನೈತಿಕವಾದಂತಹ ಧಾರ್ಮಿಕವಾದಂತಹ ಒಂದು ಮೂಮೆಂಟೇ ಕಾರಣ ಅಂತಲೂ ಬಾಬಾ ಸಾಹೇಬರು ಆರ್ಗ್ಯುಮೆಂಟ್ ಮಾಡಿದ್ದಾರೆ. ಸುಮ್ಮನೆ ಅಂತ ಒಂದು ನೀವು ಮಹಾನ್ ಸಾಮ್ರಾಜ್ಯಗಳನ್ನ, ಮಹಾನ್ ವ್ಯಕ್ತಿಗಳನ್ನ ಸೃಷ್ಟಿ ಮಾಡೋಕ್ಕೆ ಸಾಧ್ಯವಿಲ್ಲ. ಸೊ ಹಾಗಾಗಿ ನಾವು ಮಾತೆತ್ತಿದ್ರೆ ಪಾರ್ಲಿಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಬಹಳ ದೊಡ್ಡ ಬಗ್ಗೆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದರೆ ಇಲ್ಲಿ ನಮ್ಮ ಸಮಾಜದಲ್ಲಿ ಬೇಕಾದಷ್ಟು ಪ್ರಾಬ್ಲಮ್ಸ್ ಇದೆ, ಸ್ಟೂಡೆಂಟ್ಸ್ಗಳಿಗೆ ತುಂಬ ಪ್ರಾಬ್ಲಮ್ಸ್ ಇದೆ. ನಾನೊಬ್ಬ ಸಿವಿಲ್ ಸರ್ವಿಸ್ ಮೇಸ್ಟ್ರಾಗಿ ನಾನು ಹೇಳ್ತೀನಿ, ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಸ್ಟೂಡೆಂಟ್ಗೆ ಒಂದು ಎಕ್ಸಾಮ್ನ 3 ಸರಿ, 4 ಸರಿ, 5 ಸರಿ ನೀವು ತಗೊಳ್ಳೋವಷ್ಟು ನಿಮಗೆ ಮಾನಸಿಕವಾದ ಸ್ಟೆಬಿಲಿಟಿ ಇಲ್ಲ. UPSCಗೆ ಅಪ್ಲೈ ಮಾಡಿರ್ತಾರೆ, ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಕೆಲಸ ಸಿಕ್ಕರೆ ಹೊರಟೋಗ್ಬಿಡ್ತಾರೆ, ವಿಲೇಜ್ ಅಕೌಂಟೆಂಟ್ ಪೋಸ್ಟ್ ಸಿಕ್ಕರೆ ಬಂದಿರೋದು UPSC ಓದಕ್ಕೆ, ಆದರೆ ವಿಲೇಜ್ ಅಕೌಂಟೆಂಟ್ ಕೆಲಸ ಸಿಕ್ಕರೆ ಹೊರಟೋಗ್ತಾರೆ. ಏನು ಮಾಡ್ತೀರಿ? ನಾವು ಪಾರ್ಲಿಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ದೇಶ ಆಳ್ಬೇಕು ಅಂತ ಮಾತಾಡ್ತಾ ಇದ್ದೀವಿ. ಸೊ ಅದಕ್ಕೆ ಆ ಟ್ರೀಟ್ಮೆಂಟ್ ಇದೆಯಲ್ಲ, ಸೈಕಾಲಜಿಕಲ್ ಟ್ರೀಟ್ಮೆಂಟ್, ಆ ಮಾನಸಿಕವಾದಂಥ ಟ್ರೀಟ್ಮೆಂಟ್ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಒಂದು ಸಮಾಜ ಎದ್ದು ನಿಂತ್ಕೊಳ್ಳೋದಕ್ಕೆ. ಇಲ್ಲಾಂದರೆ ತುಂಬ ಕಷ್ಟ ಇದೆ. ಹಂಗಾಗಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು. ಬಂತೇಜಿ ಅವರು ಮಾತಾಡಿದ್ರು, ಅವರ ಒಂದು ಅಭಿಪ್ರಾಯ ನಾನು ಗೌರವಿಸ್ತೀನಿ. ಆದರೆ ಅದಕ್ಕೆ ಅದು ಬೇಕಾದಂಥ ಸಿದ್ಧತೆಗಳು ಬೇಕಾಗುತ್ತೆ. ಸೊ ಹಾಗಾಗಿ ಈ ಕೆಲಸದಲ್ಲಿ ತೊಡಗಿಸ್ಕೊಳ್ಳೋಣ ಅಂತ ನಾನು ಭಾವಿಸ್ತೀನಿ. ಇದು ತುಂಬ ಪವಿತ್ರವಾದದ್ದಂತ ನಾನಂತ ಅಂದ್ಕೊಂಡಿದ್ದೀನಿ. ಈ ಕೆಲಸದಲ್ಲಿ ನಾವು ವಿದ್ಯಾರ್ಥಿಗಳನ್ನ, ಸ್ಟೂಡೆಂಟ್ಸನ್ನ ಮೋಟಿವೇಟ್ ಮಾಡಬೇಕು. ಇಲ್ಲಾಂದರೆ ಭಾಳ ಕಷ್ಟ ಇದೆ, ಮುಂದಿನ ದಿನಗಳಂತೂ ಕಷ್ಟ ಇದೆ. ಇವರಿಗೆ ತುಂಬ ಶಕ್ತಿ ಇರ್ತದೆ, ಅದಕ್ಕೆ ಒಂದು ಒಳ್ಳೆ ಗೈಡೆನ್ಸು ಮತ್ತು ಒಂದು ಒಳ್ಳೆ ಮನಸ್ಥಿತಿಯನ್ನು ಅಷ್ಟೇ ನಾವು ಅವ್ರಿಗೆ ಕೊಡಬೇಕು. ಅಷ್ಟು ಕೆಲಸ ಮಾಡೋಣ, ಆ ಕೆಲಸದಲ್ಲಿ BVS ನಿರತ ಆಗಿರ್ತದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಅದಕ್ಕೆ ಮೊದಲೇ ಈ ಒಂದು ಆಡಿಟೋರಿಯಮನ್ನು ನಾವು ಫ್ರೀಯಾಗಿ ಕೊಡಿಸ್ಕೊಡ್ಬೇಕು ಅಂತ ಕನ್ನಡದ ಖ್ಯಾತ ಸಾಹಿತಿಗಳಾದಂಥ ದೇವನೂರು ಮಹಾದೇವ ಸರ್ ಅವ್ರ ಹತ್ರ ಕೇಳ್ಕೊಂಡಾಗ ಅವರು ನಾನು ಕೊಡಿಸ್ಕೊಡ್ತೀನಿ ಅಂತೇಳಿ HC Mahadevappa ಸಾಹೇಬರಿಗೆ ಮಾತಾಡಿ ಈ ಒಂದು ಆಡಿಟೋರಿಯಂ ನಮಗೆ ಫ್ರೀಯಾಗಿ ಕೊಡಿಸ್ಕೊಟ್ಟಿದ್ದಾರೆ. ಅವರಿಬ್ಬರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅತ್ಯಂತ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಗೌರವಪೂರ್ವಕವಾಗಿ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ತುಂಬ ಜನ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಿದ್ದೀರಾ, ಕಾಂಟ್ರಿಬ್ಯೂಟ್ ಮಾಡಿದ್ದೀರಾ. ಎಲ್ಲರ ಒಂದು ಪ್ರೇರಣೆಯಿಂದ, ಸಹಾಯದಿಂದ ಈ ಕಾರ್ಯಕ್ರಮ ಸಕ್ಸಸ್ ಆಗಿದೆ. ಅವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you so much.